ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತು ನಾನು UCHILA ಮತ್ತೆ Muloor ಮಿಡ್ಲಲ್ಲಿರುವ ಒಂದು ಕಡಲ ಕಿನಾರೆಗೆ ಬಂದಿದ್ದೇನೆ. ಇಲ್ಲಿ ಸ್ವಲ್ಪ ಎಂಜಾಯ್ ಮಾಡೋಣ, ಇಲ್ಲಿ ಸ್ವಲ್ಪ ಒಂದು ವಿಹಾರ ಸಂಜೆ ಹೊತ್ತಿಗೆ ಸ್ವಲ್ಪ ಬರೋಣ ಅಂತ ಬಂದಿದ್ದೇನೆ. ನಿಮಗೂ ಕೂಡ ಈ ವಿಡಿಯೋ ತೋರಿಸ್ತೇನೆ, ಬನ್ನಿ.
ಸ್ನೇಹಿತರೆ, ಅದೇನೋ ಮನಸ್ಸಿಗೆ ಒಂಥರ ಬೇಸರ ಆದಾಗ ಅಥವಾ ಮನೆಯಲ್ಲಿ ಕೂತು ಬೋರ್ ಆದಾಗ ನನ್ನ ಆಯ್ಕೆ ಈ ಕಡಲ ಕಿನಾರೆಗಳು. ಬಹುತೇಕ ಮನೆಗೆ ಸಮೀಪ ಅಂದರೆ ಒಂದೆರಡು ಮೂರು ಕಿಲೋಮೀಟರ್ ಮನೆಯಿಂದ ಸ್ವಲ್ಪ ದೂರ ಕಡಲಿದ್ದರೂ ಕೂಡ ನಾನು ಜಾಸ್ತಿಯಾಗಿ ಹೋಗುವುದು ಕಡಲ ಕಿನಾರೆ ಹತ್ತಿರವೇ. ಇಲ್ಲಿ ಕೂತ್ಕೊಂಡ್ರೂ ಸಾಕು ಅಥವಾ ಆಚೀಚೆ ನಡೆದ್ರೂ ಸಾಕು, ಒಂಥರ ಮನಸ್ಸೆಲ್ಲ ಆಹ್ಲಾದಕರ ಆಗ್ತದೆ. ನಿಮಗೂ ಕೂಡ ಹೀಗೆ ಆಗ್ತದಂತ ಗೊತ್ತಿಲ್ಲ, ಆದರೆ ಕೂಡ ನನ್ನ ಒಂದು ಪರಿಸ್ಥಿತಿ ಹೀಗೆ, ಅಂದರೆ ನನ್ನ ಮನಸ್ಥಿತಿ, ಪರಿಸ್ಥಿತಿ ಅಲ್ಲ ಮನಸ್ಥಿತಿ ಹೀಗೆ. ಅಂದರೆ ಒಂಥರ ಕಡಲ ಕಿನಾರೆ ಹತ್ರ ಅಥವಾ ಹೊಲೆ ಬದಿ, ಹೊಲೆ ಬದಿಗಿಂತ ನಾನು ಜಾಸ್ತಿಯಾಗಿ ನನ್ನ ಆಯ್ಕೆ ಕಡಲ ಕಿನಾರೆಯೇ. ಅಂದರೆ ಇಲ್ಲಿ ಬಂದು ಆಚೀಚೆ ಸುತ್ತಾಡುವುದು, ಆಚೀಚೆ ಹೋಗುವುದು, ಅದೊಂಥರ ಏನೋ ಖುಷಿ ಅನಿಸ್ತದೆ. ಎಲ್ಲ ಸ್ವಲ್ಪ ಸ್ವಲ್ಪ ಟೆನ್ಷನ್ ಇದ್ದದ್ದೆಲ್ಲ ಮಾಯ ಆಗ್ತದೆ. ಇಂತಹ ಒಂದು ಸುಂದರವಾದ ಕಡಲ ಕಿನಾರೆಯಾಗಿದೆ UCHILA ಹಾಗೂ Muloor ಸಮೀಪ ಇರುವ, ಒಂಥರ UCHILA Muloor ಮಿಡ್ಲಲ್ಲಿ ಅಂತ ಹೇಳ್ಬಹುದು ಈ ಕಡಲ ಕಿನಾರೆ. ಇದು ನಿಮಗೆ ಬಹಳಷ್ಟು ಬಾರಿ ನನ್ನ ವಿಡಿಯೋದಲ್ಲಿ ನೀವು ಈ ಕಡಲ ಕಿನಾರೆಯನ್ನು ನೋಡಿರಬಹುದು. ಆದರೂ ಕೂಡ ಮತ್ತೆ ಮತ್ತೆ ನಾನು ಬೇರೆ ಬೇರೆ ಆ್ಯಂಗಲ್ನಲ್ಲಿ ತೋರಿಸ್ತಾ ಇರ್ತೇನೆ. ಒಂಥರ ಕಲ್ಲುಗಳಿಂದ ಕೂಡಿದ ಒಂದು ನೈಸರ್ಗಿಕವಾಗಿ ನಿರ್ಮಿತವಾದ ಸುಂದರವಾದ ಪ್ರದೇಶ ನೋಡಿ. ಆಚೀಚೆ ಕಲ್ಲು, ಈಗ ನೀರು ಸ್ವಲ್ಪ ಡೌನು, ಆ ಕಾರಣದಿಂದ ಅಲ್ಲೆಲ್ಲ ಕಲ್ಲುಂಟು ನೋಡಿ. ಒಂಥರ ನೋಡ್ಲಿಕ್ಕೂ ಕೂಡ ಖುಷಿ ಆಗ್ತದೆ ನೋಡಿ. ಈ ಕಲ್ಲಿನ ಹತ್ರ Fishing ಕೂಡ ಮಾಡ್ತಾ ಇದ್ದಾರೆ, ಮೀನು ಹಿಡಿತಾ ಇದ್ರು ತುಂಬ ಜನ. ಈಗೆಲ್ಲ ಸ್ವಲ್ಪ ಬಲೆ ಎಲ್ಲ ಬಿಟ್ಟ ಕಾರಣ ಮೀನು ಸಿಗುವುದು ಕಡಿಮೆ, ಆದ್ರೂ ಕೂಡ ಮೀನು ಹಿಡಿತಾ ಇದ್ದಾರೆ. ಅದರ ಜೊತೆಗೆ ನನ್ನ ಮಗ ಕೂಡ ಒಂದು ಸಣ್ಣ ಒಂದು ಬಟ್ಟೆ ಹಿಡ್ಕೊಂಡು ಆಚೀಚೆ ಮೀನು ಹಿಡಿತಾ ಇದ್ದ ನೋಡಿ. ಇಲ್ಲಿ ಮೀನು ಹಿಡಿತಾ ಇದ್ದಾರೆ, ಆ ಕಡೆ Fishing ಮಾಡ್ತಾ ಇದ್ದಾರೆ, ಮತ್ತೆ ಈ ಕಲ್ಲಲ್ಲಿ ಕೂಡ Fishing ಮಾಡ್ತಾ ಇದ್ದಾರೆ. ಬಹಳ ತುಂಬ ಜನ ಇದ್ರು. ನಾನು ಹೋದದ್ದು ಆದಿತ್ಯವಾದ ಕಾರಣವೋ ಏನೋ, ಎಲ್ರಿಗೂ ರಜೆ ಇರ್ತದೆ, ಆ ಕಾರಣದಿಂದ ಇರಬಹುದು Fishing ಮಾಡಲಿಕ್ಕೆ ಬಂದಿರಬಹುದು. ಮೀನೇನು ಜಾಸ್ತಿ ಸಿಗ್ತಾ ಇರ್ಲಿಲ್ಲ, ಸ್ವಲ್ಪ ಮೀನು ಸಿಗ್ತಾ ಇತ್ತು, ಆದ್ರೂ ಕೂಡ Fishing ಮಾಡ್ತಾ ಇದ್ರು. ಆ ಬಳಿಕ ಅವರು ಹೋದ್ರು, ಬೋರ್ ಆಯ್ತಂತ ಅನಿಸ್ತದೆ. ಸ್ವಲ್ಪ ಮೀನು ಸಿಕ್ಕಿದೆ ಅವರಿಗೆ ಕೂಡ, ನೀವು ಕೂಡ ನೋಡ್ಬಹುದು, ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ಅವರು ವಾಪಸ್ ಮೀನೆಳೆತಾ ಇದ್ದಾರೆ. ಇದು ಇದರಲ್ಲಿ ಮೀನಿದೆ ನೋಡಿ ಫ್ರೆಂಡ್ಸ್, ನೋಡಿ ಅದರಲ್ಲಿ ನೀವು ನೋಡ್ತಾ ಇರಬಹುದು ನೋಡಿ, ಎರಡು ಮೀನಿದೆ, ಎರಡು ಕಾನೆ ಮೀನದು. ಕಾನೆ ಸ್ವಲ್ಪ ಕಾಸ್ಟ್ಲಿ ರೇಟ್ ಅದಕ್ಕೆ, ಆದ್ರೂ ಕೂಡ ಇಲ್ಲಿ ಈಗ ಸಿಗ್ತದೆ, ಈಗ ಕಡಲ ಕಿನಾರೆಯಲ್ಲೇ ಸಿಗ್ತದೆ ಇಂತಹ ಮೀನುಗಳು ನೋಡಿ. ಕಾನೆ ಅಲ್ಲಿ ನೋಡಿ. ಅದೇ ರೀತಿ ನಾನೊಂದು ಇಲ್ಲಿ ನೋಡಿದ್ದು ನೋಡಿ, ಈ ನೀರಲ್ಲಿ ಇದೊಂಥರ ಒಂದು ವಿಚಿತ್ರ ಏಡಿಯೂ ಅಲ್ಲ, ಒಂಥರ ಸಣ್ಣ ಸಣ್ಣ ಒಂಥರ ಜೀವಿ, ಮೀನು ಕೂಡ ಅಲ್ಲ, ಅದು ಏನಂತ ಗೊತ್ತಿಲ್ಲ, ಕಡಲಲ್ಲಿ ಇತ್ತದು.
ಕಡಲಲ್ಲಿ ಆಚೀಚೆ ಹೋಗ್ತಾ ಇತ್ತು. ಇದು ತುಂಬ ಸಲ ನೋಡಿದ್ದೇನೆ ನಾನು, ಇದರ ಹೆಸರು ಗೊತ್ತಿಲ್ಲ ನನಗೆ. ನಿಮ್ಗೆ ಏನಾದರೂ ಇದರ ಹೆಸರು ಗೊತ್ತಿದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ, ಇದು ಯಾವ ಜೀವಿ ಕಡಲಿನದ್ದಂತ. ಏಡಿ ಅಲ್ಲ, ಏಡಿ ಇಷ್ಟು ಸ್ಪೀಡಲ್ಲಿ ಕೂಡ ಹೋಗುದಿಲ್ಲ ನೋಡಿ. ಒಂಥರ ತುಂಬ ಇತ್ತು, ತುಂಬ ಅಂದ್ರೆ ಬಹಳಷ್ಟಿತ್ತು. ಅದೊಂದು ಒಂದೇ ಪ್ಲೇಸಲ್ಲಿ, ಎಷ್ಟು ಸ್ವಲ್ಪ ಪ್ಲೇಸಲ್ಲಿ ಆ ಸಣ್ಣ ಸಣ್ಣ ಕಾಣ್ತದಲ್ಲ ನೋಡಿ. ಇದೊಂಥರ ಕಲ್ಲುಗಳು, ಚಿಪ್ಪಿಗಳೆಲ್ಲ ಇದು ಒಂದು ಸೈಡ್ ಬಂದು ಸ್ಟಾಕ್ ಆಗಿದೆ ನೋಡಿ. ಎಲ್ಲ ತರದ ಚಿಪ್ಪಿಗಳಿತ್ತು, ಕಲರ್ ಕಲರ್ ಚಿಪ್ಪಿಗಳು, ಡಿಸೈನ್ ಚಿಪ್ಪಿಗಳು, ಬೇರೆ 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 ರೀತಿಯ ಚಿಪ್ಪಿಗಳು ಕೂಡ ಅಲ್ಲಿ ಕಡಲ ಕಿನಾರೆಯಲ್ಲಿ ಸ್ಟಾಕ್ ಆಗಿದೆ ಬಂದು. ನೀವು ನೋಡ್ತಾ ಇರಬಹುದು. ಒಂಥರ ಈ ಡಿಸೈನಿಂಗಿಗೆಲ್ಲ ಬಹಳಷ್ಟು ಒಳ್ಳೆಯದು. ಅದೇ ರೀತಿ ನೋಡಿ ಇಲ್ಲೆಲ್ಲ ಕಲ್ಲೆಲ್ಲ ಈ ಕಡೆ. ಇವತ್ತು ನೀರು ಡೌನ್ ಸ್ವಲ್ಪ, ನಾವು ಹೋಗುವಾಗ ಕಡಲಲ್ಲಿ ನೀರು ಡೌನ್ ಆಗ್ತಾ ಇತ್ತು. ನೀರು ಏರುವಾಗ ಇದೆಲ್ಲ ಸೀನ್ ನಿಮ್ಗೆ ತೋರಿಸ್ಲಿಕ್ಕೆ ಆಗುದಿಲ್ಲ ನೋಡಿ. ಇಲ್ಲೊಂದು ಏಡಿ ಒಂದು ಮೀನನ್ನು ಹಿಡಿದು ತಿಂತಾ ಇತ್ತು, ಅದನ್ನು ಕೂಡ ನಿಮ್ಗೆ ತೋರಿಸ್ತೇನೆ. ಆದ್ರೂ ಕೂಡ ಅದು ಅಷ್ಟು ಕ್ಲಿಯರ್ ಆಗಿ ಬರ್ಲಿಲ್ಲ. ಆದ್ರೂ ಕೂಡ ಹತ್ರ ಹೋದ್ರೆ ಅದು ಓಡಿ ಹೋಗ್ತದೆ. ದೊಡ್ಡ ಏಡಿ, ಈ ನೀಲಿ ಕಾಲಿನ ಏಡಿ, ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಆ ಏಡಿಗೆ. ಅದು ನೋಡಿ ಒಂದು ಮೀನನ್ನೇ ತಿಂತಾ ಇತ್ತು ಅಲ್ಲಿ. ಎರಡು ಏಡಿ ಇತ್ತು, ಒಂದು ಏಡಿ ನನ್ನ ಕ್ಯಾಮರಾ ನೋಡಿ ಮೆಲ್ಲ ಕಲ್ಲಿನೆಡೆಗೆ ಹೋಯ್ತು. ಆದ್ರೆ ಇದು ಅಷ್ಟು ನನ್ನ ಈ ಮೊಬೈಲನ್ನು ಗಮನಿಸಿದ ಕಾರಣ ತಿನ್ನುವುದರಲ್ಲೇ ಮಗ್ನವಾಗಿತ್ತು. ಆ ಕಾರಣದಿಂದ ಇದು ಈ ಏಡಿಯ ಒಂದು ಶೂಟಿಂಗ್ ತೆಗಿಲಿಕ್ಕೆ ಆಯ್ತು. ಆದ್ರೂ ಕೂಡ ಅಷ್ಟು ಕ್ಲಿಯರ್ ಆಗಿ ಬರ್ಲಿಲ್ಲ. ಆದ್ರೂ ಕೂಡ ನೀವು ಸ್ವಲ್ಪ ನೋಡಿದ್ರೆ ಗೊತ್ತಾಗ್ತದೆ. ಅದೇ ರೀತಿ ನೋಡಿ ಇಲ್ಲಿ ಯಾವ ರೀತಿ ಒಂದು ಸುಂದರವಾಗಿ ಕಾಣ್ತಾ ಇದೆ ಕಡಲ ಕಿನಾರೆ. ಪ್ರಶಾಂತವಾಗಿದೆ, ಯಾರು ಕೂಡ ಇಲ್ಲ, ಒಂದಿಬ್ರು ಜನರಿರುವುದು, ಅದು ನಾವೇ, ನಮ್ಮ ಫ್ಯಾಮಿಲಿ ಇದ್ದದ್ದು, ಮತ್ತೆ ಯಾರು ಇರ್ಲಿಲ್ಲ. ನೋಡಿ ವಿಶಾಲವಾಗಿದೆ ಕಡಲ ಕಿನಾರೆ. ನಂತರ ನೀರು ಕೂಡ ಬಹಳಷ್ಟು ಅಷ್ಟೇನು ಅಬ್ಬರ ಇಲ್ಲದ ಕಾರಣ, ಕಡಲು ಅಷ್ಟೇನು ರಫ್ ಇಲ್ಲದ ಕಾರಣ ಸ್ವಲ್ಪ ಸೇಫ್ಟಿ ಅಂತ ಅನಿಸ್ತಾ ಇತ್ತು ಇವತ್ತು. ಇಲ್ದಿದ್ರೆ ಒಮ್ಮೊಮ್ಮೆ ಕಡಲ ತೀರಕ್ಕೆ ಬರ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜೋರಾಗಿ ಕಡಲಿರ್ತದೆ, ಅಲೆಗಳು ಕೂಡ ಅಷ್ಟೇ ಜೋರಾಗಿರ್ತದೆ. ಇವತ್ತು ಹಾಗೇನು ಇರ್ಲಿಲ್ಲ, ಸ್ವಲ್ಪ ಸೇಫ್ ಅಂತ ಅನಿಸ್ತಾ ಇತ್ತು ಫ್ರೆಂಡ್ಸ್. ಅದೇ ರೀತಿ ನೋಡಿ ಈಗ ಮತ್ತೊಮ್ಮೆ ವಾಪಸ್ ನಾನು ಮೊದಲಿದ್ದ ಪ್ಲೇಸ್ಗೆ ಬಂದಿದ್ದೇನೆ. ನೋಡಿ ಇಲ್ಲಿ ತೀರದಲ್ಲಿ ನೋಡಿ ಮೀನುಗಳೆಲ್ಲ ಸತ್ತು ಬಿದ್ದಿದೆ. ಇದು ಯಾವ ರೀತಿ ಸತ್ತು ಬಿದ್ದಿದೆ ಅಂದ್ರೆ, ಇದು ಬಲೆ ತೆಗೆಯುವಾಗ ಸ್ವಲ್ಪ ಲೇಟ್ ಆಗ್ತದೆ. ಏಡಿಗೆ ಬಲೆ ಬಿಡ್ತಾರೆ ಈ ಟೈಮಲ್ಲಿ. ಈ ಏಡಿಯನ್ನು ಬಲೆ ಬಿಡುವಾಗ ಈ ಬಲೆಯಲ್ಲಿ ಮೀನುಗಳು ಬಂದು ಸಿಕ್ಕಾಕೊಳ್ತವೆ. ಅದನ್ನು ಏಡಿಗಳು ಬಂದು ತಿನ್ಲಿಕ್ಕೆ ಟ್ರೈ ಮಾಡ್ತದೆ. ಆ ಸಮಯದಲ್ಲಿ ಒಂದು ದಿನ ಆಗುವಾಗ ಮೀನುಗಳು ಸಾಯ್ತದಲ್ಲ, ಆ ಮೀನುಗಳೆಲ್ಲ ಕೊಳೆತು ಹೋಗ್ತದೆ. ಅದನ್ನು ತಿನ್ಲಿಕ್ಕೆ ಯೂಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಈ ಬಲೆಯಿಂದ ತೆಗೆದ ಮೀನನ್ನು ಇಲ್ಲಿಯೇ ಸೈಡಲ್ಲಿ ತೀರದಲ್ಲಿಯೇ ಬಿಸಾಡ್ತಾರೆ. ದೊಡ್ಡ ದೊಡ್ಡ ಮೀನುಗಳು, ಒಂಥರ ಅದು ಫ್ರೆಶ್ ಆಗಿದ್ರೆ ಒಂದು ಮೀನಿಗೆ ಐನೂರು ಆರ್ನೂರು ರೂಪಾಯಿ ಸೇಲ್ ಆಗ್ತದೆ, ಅಂತಹ ಕಾಸ್ಟ್ಲಿ ಮೀನುಗಳು. ಆದ್ರೂ ಕೂಡ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಬಿಸಾಡ್ತಾರೆ ಅವರು. ಅದೇ ರೀತಿ ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಈ ಪ್ರದೇಶಗಳೆಲ್ಲ. ಅದೇ ರೀತಿ ಈ ಕಲ್ಲಿಗೆ ನೋಡಿ ಪಾಚಿ, ಕಲ್ಲಿಗೆ ಪಾಚಿ ಎಲ್ಲ ಬಂದಿದೆ. ಈ ಪಾಚಿಯ ಹಿಂದೆ ಕೂಡ ಕೆಲವೊಂದು ಈ ನಮ್ಮ ಎಂತ ಪಚ್ಚಿಲೆ ಅಂತ ಹೇಳ್ತಾರೆ, ಅದು ಕೂಡ ಇರ್ತದೆ. ಈಗ ಇರ್ಲಿಲ್ಲ, ನಾನು ಅದು ಕೂಡ ನಿಮ್ಗೆ ತೋರಿಸ್ಬೇಕಂತ ಅನಿಸಿದ್ದು, ಅದು ಇರ್ಲಿಲ್ಲ. ಈ ಪಾಚಿಗಳೆಲ್ಲ ಬಂದಿದೆ ನೋಡಿ. ಆ ಪಚ್ಚಿಲೆ ಅಂದ್ರೆ ಒಂಥರ ನಮ್ಮ ಈ ಕಪ್ಪೆ ಚಿಪ್ಪು ಇರ್ತದಲ್ಲ, ಅದೇ ರೀತಿ ಇರ್ತದೆ ಅದು. ಅದ್ರ ಕಡೆ ಹಸಿರು ಕಲರ್ ಇರ್ತದೆ ಅದು. ಅದು ಈಗ ಸಿಗ್ಲಿಲ್ಲ ನನಗೆ. ನೆಕ್ಸ್ಟ್ ಟೈಮ್ ನಿಮ್ಗೆ ಮತ್ತೊಮ್ಮೆ ತೋರಿಸ್ತೇನೆ ಫ್ರೆಂಡ್ಸ್. ಈ ಪಚ್ಚಿಲೆ ಕೂಡ ಬಹಳಷ್ಟು ಕ್ಲಿಯರ್ ಆಗಿತ್ತು ಕಡಲು. ಅದೇ ರೀತಿ ಒಂಥರ ನೋಡುವಾಗಲೇ ನಿಮ್ಗೆ ಗೊತ್ತಾಗ್ತದೆ, ಒಂಥರ ಕ್ಲೀನ್ ಕ್ಲೀನ್ ಒಂದು ಫೀಲ್ ಬರ್ತಾ ಇತ್ತು. ಯಾವುದೇ ಒಂದು ಗಲೀಜು ಇರಲಿಲ್ಲ, ಕಡಲು ಬಹಳಷ್ಟು ಶುದ್ಧವಾಗಿತ್ತು ಇವತ್ತು. ಒಮ್ಮೊಮ್ಮೆ ಕಡಲ ತೀರಕ್ಕೆ ಹೋಗುವಾಗ ಕಸಗಡ್ಡೆಗಳಿಂದ ತುಂಬಿರುತ್ತದೆ, ಅದೆಲ್ಲ ಇಲ್ಲ ಇವತ್ತು, ಕ್ಲಿಯರ್ ಆಗಿತ್ತು. ನೋಡಿ ಹೇಗೆ ಕಾಣ್ತಾ ಉಂಟಂತ. ಒಂಥರ ಖುಷಿ ಖುಷಿ ಆಗ್ತದೆ ಈ ರೀತಿ ಇದ್ರೆ ಅಲ್ಲ, ಕಡಲ ಬದಿಯಲ್ಲಿ ಒಂದು ಅರ್ಧ ಗಂಟೆ ಜಾಸ್ತಿಯೇ ನಿಲ್ಲುವ ಅಂತ. ಅದೇ ರೀತಿ ಇಲ್ಲಿ ಕೂಡ ಒಂದು ಸಣ್ಣ ಒಂದು ತೋಡು ಅಥವಾ ಎಂತ ಏನೋ ಹೇಳ್ತಾರೆ, ನಾವು ತೋಡಂತ ಹೇಳುವುದು, ಮತ್ತೆ ನೀವೇನು ಹೇಳ್ತೀರಂತ ಗೊತ್ತಿಲ್ಲ, ಬೇರೆ ನಮ್ಮ ಕಡೆ ಎಲ್ಲ ತೋಡಂತಲೇ ಹೇಳುವುದು. ಆ ತೋಡು ಕೂಡ ಇಲ್ಲಿ ಕಡಲಿಗೆ ಬಂದು ಸೇರು ಸೇರ್ತದೆ. ಇಲ್ಲಿ ಸ್ವಲ್ಪವೇ ನೀರಿರುವುದು, ಇನ್ನು ಸ್ವಲ್ಪ ಹೊತ್ತು ಮಾತ್ರ, ಸ್ವಲ್ಪ ದಿನ ಹೀಗೆ ಕಡಲಿಗೆ ಬಂದು ಸೇರ್ತದೆ. ಆ ಬಳಿಕ ನೀರು ಸ್ಟಾಪ್ ಆಗ್ತದೆ. ಮಳೆ ಕಡಿಮೆ ಆದ ಕೂಡಲೇ ನೀರು ಕೂಡ ಸ್ಟಾಪ್ ಆಗ್ತದೆ ಇಲ್ಲಿ. ಆ ಕಾರಣದಿಂದ ಇದೇನು ಪರ್ಮನೆಂಟ್ ಅಲ್ಲ, ಆದ್ರೂ ಕೂಡ ನೀರು ಆಚೀಚೆ ಆಚೀಚೆ ಸ್ಟಾಕ್ ಇರ್ತದೆ ಒಂದೊಂದು. ಇದರಲ್ಲಿ ಕೂಡ ಮೀನುಗಳು ತುಂಬಾ ಉಂಟು, ಹಿಡಿಯುವಂಥದ್ದಲ್ಲ. ಹಿಡಿಲಿಕ್ಕೆ ಹಿಡಿದ್ರೆ ಕೂಡ ಒಂದು ಸಾಧಾರಣ ಒಂದು ಐನೂರು ಹಿಡಿಬೇಕಾಗ್ತದೆ, ಅಷ್ಟು ಸಣ್ಣ ಸಣ್ಣ ಮೀನುಗಳು. ಅದೇ ರೀತಿ ಇಲ್ಲಿ ಸೀನರಿ ಎಲ್ಲ ನೋಡುವಾಗ ಖುಷಿ ಆಗ್ತದೆ. ಆ ಕಡೆ ಬೋಟ್ಗಳು, ಬೆಳಿಗ್ಗೆ ಬಂದ್ರೆ ಇಲ್ಲಿ ಮೀನು ಕೂಡ ಆಪ್ಷನ್ ಅಲ್ಲಿ ಮಾರ್ತಾರೆ, ಮೀನು ಹಿಡಿದು ಇಲ್ಲಿಯೇ ಮಾರ್ತಾರೆ ಆಪ್ಷನ್ ಅಲ್ಲಿ. ಅಲ್ಲಿ ಕೂಡ ತಗೊಳ್ಬಹುದು, ಆದ್ರೆ ಕೂಡ ಅದಕ್ಕೆ ಕೂಡ ಫಿಕ್ಸ್ ಜನ ಇರ್ತಾರೆ ಜಾಸ್ತಿಯಾಗಿ, ಯಾರು ಕೂಡ ಬರುವುದಿಲ್ಲ. ಮತ್ತೆ ಮೀನು ಕೂಡ ಸ್ವಲ್ಪ ಕಾಸ್ಟ್ಲಿ ಇರ್ತದೆ, ಒಳ್ಳೆ ಫ್ರೆಶ್ ಅಲ್ಲ.
ನೋಡಿದ್ರಲ್ಲ ಯಾವ ರೀತಿ ಇದೆ, ಹೇಗಿದೆ ಅಂತ.
ಫ್ರೆಂಡ್ಸ್ ನೋಡಿದ್ರಲ್ಲ ಯಾವ ರೀತಿ ಇದೆ.
ಇದು ಹಲವಾರು ಬಾರಿ ಈ ಸೀನನ್ನು ತೋರಿಸಿದ್ದೇನೆ, ಇವತ್ತು ಮತ್ತೊಮ್ಮೆ ನಿಮಗೆ ಇವತ್ತು ತೋರಿಸಿದ್ದು. ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ. Thank you, bye bye.